ವೀಕ್ಷಕರೇ, ಈ ಒಂದು ರೈಲ್ವೆ ನಿಲ್ದಾಣವನ್ನು ಒಂದು ರಹಸ್ಯ ಹೆಣ್ಣಿಗೋಸ್ಕರ 40 ವರ್ಷಗಳ ಕಾಲ ಮುಚ್ಚಲಾಗಿತ್ತು. ಹಾಗಾದರೆ ಆ ಹೆಣ್ಣು ಯಾರು ಮತ್ತು ಅವಳಿಗೋಸ್ಕರ ಯಾಕೆ ರೈಲ್ವೆ ನಿಲ್ದಾಣವನ್ನು ಮುಚ್ಚಲಾಗಿತ್ತು ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ವೀಕ್ಷಕರೇ, ಇಂದು ನಾನು ನಿಮ್ಮನ್ನು ಪಶ್ಚಿಮ ಬಂಗಾಳದ ಪುರುಲಿಯಾ ಜಿಲ್ಲೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ ಸ್ನೇಹಿತರೆ. ಇದು ಉಳಿದ ಎಲ್ಲ ಸಾಮಾನ್ಯ ರೈಲ್ವೆ ನಿಲ್ದಾಣಗಳ ತರಹ ಅಲ್ಲ. ಇದರ ಹಿನ್ನೆಲೆ ಮತ್ತು ಕಥೆನೇ ಬೇರೆಯೇ ಇದೆ ಸ್ನೇಹಿತರೆ. ಪಶ್ಚಿಮ ಬಂಗಾಳದ ಜಾಡಾ ಎಂಬ ನಗರದಲ್ಲಿರುವ ಬೇಗುನ್ಗೋಡಾನ್ ಎಂಬ ರೈಲ್ವೆ ಜಂಕ್ಷನ್ ಇಂದಿನ ಕಥೆಯ ವಸ್ತು ಸ್ನೇಹಿತರೆ. ಇದು ಭಾರತದ ಹಳೆಯ ರೈಲ್ವೆ ನಿಲ್ದಾಣಗಳಲ್ಲಿ ಒಂದು. 1962ರ ಹೊತ್ತಿಗೆ ಶುರುವಾದ ಈ ರೈಲ್ವೆ ನಿಲ್ದಾಣ 1967ರ ಹೊತ್ತಿಗೇನೆ ತನ್ನ ನಿಗೂಢ ಕಾರಣಗಳ ಅಡಿ ತನ್ನ ಕಾರ್ಯಚಟುವಟಿಕೆಯನ್ನು ನಿಲ್ಲಿಸಬೇಕಾಯಿತು. ಇದು ಮುಚ್ಚಲ್ಪಟ್ಟಿದ್ದು ಎಷ್ಟು ವರ್ಷಗಳ ಕಾಲ ಗೊತ್ತಾ? ಬರೋಬ್ಬರಿ 42 ವರ್ಷಗಳು. ಅರೆ, ಇದನ್ಯಾಕೆ ಅಷ್ಟು ವರ್ಷಗಳ ಕಾಲ ಮುಚ್ಚಿದ್ರು ಅಂತ ನೀವು ಕೇಳಬಹುದು. ನಿಜ ಸ್ನೇಹಿತರೆ, ಈ ರೈಲ್ವೆ ನಿಲ್ದಾಣ 42 ವರ್ಷಗಳ ಕಾಲ ಮುಚ್ಚಿದ್ದು ಒಂದು ರಹಸ್ಯವಾದ ಹೆಣ್ಣಿಗೋಸ್ಕರ. ಒಂದು ಹೆಣ್ಣಿಂದ ಈ ರೈಲ್ವೆ ನಿಲ್ದಾಣ ಸ್ಥಗಿತಗೊಳ್ತಾ ಎಂದು ನೀವು ಕೇಳಬಹುದು ಸ್ನೇಹಿತರೆ. ಹೌದು ವೀಕ್ಷಕರೇ, ಅಂದು ಮುಚ್ಚಲ್ಪಟ್ಟ ಈ ರೈಲ್ವೆ ನಿಲ್ದಾಣ ಅಲ್ಲಿನ ಸರ್ಕಾರದ ಪ್ರಯತ್ನದಿಂದ 2009ರಲ್ಲಿ ಮತ್ತೆ ಚಾಲುವಾಯಿತು. ಅಂದಿನಿಂದ ಇಂದಿನವರೆಗೆ ಈ ರೈಲ್ವೆ ನಿಲ್ದಾಣವನ್ನು ಬಳಸೋದಕ್ಕೆ ಅಲ್ಲಿನ ಜನ ಇಂದಿಗೂ ಕೂಡ ಹೆದರ್ತಾರೆ ಮತ್ತು ಅಲ್ಲಿ ಕೆಲಸ ಮಾಡೋದಕ್ಕೆ ಯಾವ ಸಿಬ್ಬಂದಿಯೂ ಕೂಡ ಧೈರ್ಯ ತೋರುವುದಿಲ್ಲ. ಸರ್ಕಾರದ ದೃಷ್ಟಿಯಲ್ಲಿ ಈ ನಿಲ್ದಾಣ ಚಾಲೂ ಆಗಿದ್ದರೂ ಕೂಡ ಯಾರೂ ಈ ಪ್ಲಾಟ್ಫಾರಮನ್ನು ಬಳಸೋದೇ ಇಲ್ಲ ಸ್ನೇಹಿತರೆ. ಮತ್ತು ಅಲ್ಲಿ ಯಾರು ರೈಲನ್ನು ಹತ್ತೋದೇ ಇಲ್ಲ ಮತ್ತು ಈ ಸ್ಥಳದಲ್ಲಿ ಯಾರೂ ಕೂಡ ಇಳಿಯೋದು ಇಲ್ಲ ಸ್ನೇಹಿತರೆ. ಹಾಗಾಗಿ ಇದು ಮರುಜನ್ಮ ಪಡೆದರೂ ಕೂಡ ಈ ಒಂದು ಜಂಕ್ಷನ್ ಖಾಲಿಯೇ ಬಿದ್ದಿರುತ್ತೆ. ಜನ ಯಾಕೆ ಹೆದರ್ತಾರೆ? ಆ ಭಯಕ್ಕೆ ಕಾರಣ ಏನು ಎಂದರೆ ಆ ಮಹಿಳೆ ಸ್ನೇಹಿತರೆ. ಹೌದು ವೀಕ್ಷಕರೇ, ಮೊದಮೊದಲು ಈ ಪಶ್ಚಿಮ ಬಂಗಾಳದ ಬೇಗುನ್ಗೋಡ ಎಂಬುದು ಒಂದು ಕುಗ್ರಾಮ ಸ್ನೇಹಿತರೆ. ಅಲ್ಲಿ ಬಹಳಷ್ಟು ಜನ ಊರಿಂದ ಊರಿಗೆ ಹೋಗುವ ವಲಸಿಗರಿದ್ದರು. ಅವರು ಅಲ್ಲಿಂದ ಟ್ರೈನ್ ಹಿಡಿಬೇಕಾದರೆ ಸುಮಾರು 25ರಿಂದ 30 ಕಿಲೋಮೀಟರ್ಗಳವರೆಗೆ ಹೋಗಿ ರೈಲ್ವೆಯನ್ನು ಹಿಡಿಬೇಕಾಗಿತ್ತು ಸ್ನೇಹಿತರೆ. ಹಾಗಾಗಿ ಜನರಿಗೆ ತುಂಬ ತೊಂದರೆಯಾಗಿತ್ತು. ಜನರು ಸರ್ಕಾರ ಯಾಕೆ ನಮ್ಮ ನೋವಿಗೆ ಸ್ಪಂದಿಸುತ್ತಿಲ್ಲ, ಇಲ್ಲೇ ಒಂದು ರೈಲ್ವೆ ನಿಲ್ದಾಣವಾದರೆ ನಮಗೆಷ್ಟು ಅನುಕೂಲವಾಗುತ್ತದೆ ಎಂದು ಒಂದು ದಿನ ರೈಲ್ವೆ ಮೇಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಮ್ಮ ಊರಿಗೆ ರೈಲ್ವೆ ನಿಲ್ದಾಣ ಬೇಕು ಎಂದು ಜನ ಮೇಲ್ಮನವಿ ಸಲ್ಲಿಸುತ್ತಾರೆ ಸ್ನೇಹಿತರೆ. ಇದಕ್ಕೆ ತಕ್ಷಣವೇ ಸರ್ಕಾರ ತಡ ಮಾಡದೆ ಗ್ರೀನ್ ಸಿಗ್ನಲ್ ಕೊಟ್ಬಿಡುತ್ತೆ ಸ್ನೇಹಿತರೆ. 1960ರಲ್ಲಿ ರೈಲ್ವೆ ನಿಲ್ದಾಣದ ಕಾಮಗಾರಿ ಶುರು ಮಾಡಿ 1962ರಲ್ಲಿ ಅಂದರೆ 2 ವರ್ಷದಲ್ಲೇ ರೈಲ್ವೆ ನಿಲ್ದಾಣ ಪ್ರಯಾಣಕ್ಕೆ ತಯಾರಾಗಿ ನಿಂತು ಬಿಡುತ್ತೆ ಸ್ನೇಹಿತರೆ. ಅದು ಒಂದು ಚಿಕ್ಕ ರೈಲ್ವೆ ಸ್ಟೇಷನ್. ಪ್ರಯಾಣಿಕರಿಗೆ ಕುಳಿತುಕೊಳ್ಳಲು ಆಸನ, ಒಂದು ಟಿಕೆಟ್ ಕೌಂಟರ್ ಮತ್ತು ರೈಲ್ವೆ ಮಾಸ್ಟರ್ಗಾಗಿ ಒಂದು ಸಣ್ಣ ಕ್ವಾರ್ಟರ್ಸ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು ಸ್ನೇಹಿತರೆ. ಅದು ಸಣ್ಣ ಹಳ್ಳಿ ಆದ್ದರಿಂದ ಆ ಹಳ್ಳಿಗೆ ಸರಿ ಹೊಂದುವಂತಹ ರೈಲ್ವೆ ನಿಲ್ದಾಣವನ್ನು ಸರ್ಕಾರ ರೆಡಿ ಮಾಡಿತ್ತು ಸ್ನೇಹಿತರೆ. 1962ರಲ್ಲಿ ಈ ರೈಲ್ವೆ ನಿಲ್ದಾಣ ಚಾಲು ಆಗಿ ಮೊದಲ ಬಾರಿ ಆ ನಿಲ್ದಾಣಕ್ಕೆ ರೈಲ್ವೆ ಬಂದಾಗ ಆ ಊರಿನ ಜನರ ಸಂತೋಷ ಮುಗಿಲು ಮುಟ್ಟಿತ್ತು ಸ್ನೇಹಿತರೆ. ಈ ಬೇಗುನ್ ಗೋಡಾನ್ನ ಜನ ತಮ್ಮ ಊರಿನಿಂದಲೇ ರೈಲ್ವೆ ಸಂಚಾರವನ್ನು ಆರಂಭಿಸಿದ್ರು ಸ್ನೇಹಿತರೆ. 1962ರಿಂದ 67ರವರೆಗೆ ಎಲ್ಲಾನು ಕೂಡ ಸರಿಯಾಗಿ ಮತ್ತು ಸುಗಮವಾಗಿಯೇ ಇತ್ತು ಸ್ನೇಹಿತರೆ. 1967ರಲ್ಲಿ ಮೋಹನ್ ಎಂಬ ಹೆಸರಿನ ಸ್ಟೇಷನ್ ಮಾಸ್ಟರ್ ಈ ಊರಿನ ರೈಲ್ವೆ ನಿಲ್ದಾಣಕ್ಕೆ ವರ್ಗಾವಣೆಯಾಗಿ ಬರ್ತಾರೆ ಸ್ನೇಹಿತರೆ. ದೂರದ ಊರಿಂದ ವರ್ಗಾವಣೆಯಾದ ಮೋಹನ್ ಅಲ್ಲೇ ಇದ್ದಂತಹ ಸರ್ಕಾರಿ ಕ್ವಾರ್ಟರ್ಸ್ನಲ್ಲಿಯೇ ಒಬ್ಬರೇ ಇರ್ತಾರೆ ಸ್ನೇಹಿತರೆ. ಒಂದು ದಿನ ಸಂಜೆಯ ಸಮಯ, ಸೂರ್ಯ ಮುಳುಗಿ ಕತ್ತಲಾದ ನಂತರ ಅಲ್ಲಿ ಒಬ್ಬ ಸ್ತ್ರೀ ಓಡಾಡುತ್ತಿರುವುದು ಮೋಹನ್ನ ಗಮನಕ್ಕೆ ಬರುತ್ತದೆ. ಆ ಹೆಣ್ಣು ಮಗಳು ರೈಲ್ವೆ ಹಳಿಯ ಮೇಲೆ ಓಡಾಡುತ್ತಿದ್ದಳು. ಸ್ವಲ್ಪ ಸಮಯದ ಹಿಂದೆ ಅವಳು ಓಡಾಡುತ್ತಿದ್ದಂತಹ ಹಳಿಯ ಮೇಲೆ ರೈಲ್ವೆ ಪಾಸಾಗಿತ್ತು ಸ್ನೇಹಿತರೆ. ಪಾಪ ಯಾರೋ ಪ್ರಯಾಣಿಕರು ರೈಲ್ವೆ ಮಿಸ್ ಮಾಡಿಕೊಂಡಿರಬಹುದು, ಹಾಗಾಗಿ ರೈಲಿನ ಹಿಂದೆ ಓಡುತ್ತಿದ್ದಾರೆ ಅಂದ್ಕೊಂಡು ಸುಮ್ಮನಾಗ್ತಾರೆ. ಅವರು ಸ್ಟೇಷನ್ ಮಾಸ್ಟರ್ ಆಗಿರುವುದರಿಂದ ಇಂತಹ ದೃಶ್ಯಗಳು ಮತ್ತು ಸನ್ನಿವೇಶಗಳು ಅವರಿಗೆ ಹೊಸದೇನೂ ಆಗಿರಲಿಲ್ಲ ಸ್ನೇಹಿತರೆ. ಮತ್ತೆ ಮರುದಿನ ಸಂಜೆ ಮೋಹನ್ ಸೂರ್ಯ ಮುಳುಗಿ ಕತ್ತಲಾದ ನಂತರ ಅದೇ ಮಹಿಳೆಯನ್ನು ಅದೇ ಹಳಿಯ ಮೇಲೆ ಓಡಾಡುತ್ತಿರುವುದು ಕಂಡರು ಸ್ನೇಹಿತರೆ. ಅವಳು ರೈಲ್ವೆ ಪಕ್ಕದ ಹಳಿಯಿಂದ ರೈಲ್ವೆಗಿಂತ ವೇಗವಾಗಿ ಓಡಾಡುತ್ತಿರುವುದನ್ನು ಕಂಡರು. ನಂತರ ಅವಳು ರೈಲ್ವೆಯಿಂದ ಓಡುತ್ತಾ ಓಡುತ್ತಾ ಕತ್ತಲಲ್ಲಿ ಮರೆಯಾದಳು ಸ್ನೇಹಿತರೆ. ಇವರು ಮೋಹನ್ ಯಾರೋ ಮಕ್ಕಳಾಟ ಆಡುತ್ತಿದ್ದಾರೆ ಎಂದು ಅಂದ್ಕೊಂಡ್ರು ಅಲಸ್ಯ ತೋರಿ ಸುಮ್ಮನಾಗ್ತಾರೆ ಸ್ನೇಹಿತರೆ. ಮತ್ತೆ ಮರುದಿನ ಅಂದರೆ ಮೂರನೆಯ ದಿನ ಮತ್ತೆ ಮೋಹನ್ಗೆ ಅದೇ ಅನುಭವವಾಯಿತು ಸ್ನೇಹಿತರೆ. ಇಂದು ಇದು ಯಾರು ಎಂದು ತಿಳಿದುಕೊಳ್ಳಬೇಕು ಎಂದು ಮೋಹನ್ ಅವಳ ಬಳಿ ಹೋಗ್ತಾನೆ ಸ್ನೇಹಿತರೆ. ಅವನು ಅವಳ ಬಳಿ ಹೋಗುತ್ತಿದ್ದಂತೆ ಪಕ್ಕದ ಹಳಿಯಲ್ಲಿ ರೈಲು ಬಂತು ಸ್ನೇಹಿತರೆ. ಯಾರು ಪ್ರಯಾಣಿಕರು ಇಲ್ಲದಿರುವುದರಿಂದ ರೈಲು ನಿಲ್ಲಿಸಲಿಲ್ಲ, ಅದು ಹಾಗೆ ತನ್ನ ವೇಗವನ್ನು ಮುಂದುವರಿಸಿತು ಸ್ನೇಹಿತರೆ. ಮತ್ತೆ ಮಹಿಳೆ ರೈಲ್ವೆ ಹಿಂದೆ ರೈಲ್ವೆಗಿಂತ ವೇಗವಾಗಿ ಓಡಿ ಅದರ ಪಕ್ಕದಲ್ಲಿ ಓಡಿ ಕತ್ತಲಲ್ಲಿ ಮಾಯವಾಗಿಬಿಡ್ತಾಳೆ ಸ್ನೇಹಿತರೆ. ಅಂದು ನಡೆದ ಘಟನೆಯಿಂದ ಮೋಹನ್ ಸ್ವಲ್ಪ ತಲೆ ಕೆಡಿಸ್ಕೊಂಡ್ರು ಸ್ನೇಹಿತರೆ. ಯಾರು ಈಕೆ ರೈಲ್ವೆ ಬರುವ ಸಮಯಕ್ಕೆ ಸರಿಯಾಗಿಯೇ ಇಲ್ಲಿ ಬಂದು ಯಾಕೆ ಓಡಾಡ್ತಾಳೆ ಎಂದು ಮೋಹನ್ಗೆ ಅರ್ಥನೇ ಆಗೋದಿಲ್ಲ ಸ್ನೇಹಿತರೆ. ಆತ ತಕ್ಷಣ ಮರುದಿನ ತನಗಾದ 3 ದಿನಗಳ ಅನುಭವವನ್ನು ತನ್ನ ಸಹ ಸಿಬ್ಬಂದಿಗಳೊಂದಿಗೆ ತಿಳಿಸಿದ. ಜೊತೆಗೆ ಊರಿನವರಿಗೂ ಸಹ ಹೇಳಿಕೊಂಡ. ಅಷ್ಟೇ ಅಲ್ಲದೆ ಆತ ಬೆಳಿಗ್ಗೆ ಆ ಸ್ಟೇಷನ್ನ ಸುತ್ತಮುತ್ತ ತನ್ನ ಸಿಬ್ಬಂದಿಗಳೊಂದಿಗೆ ಆ ಮಹಿಳೆ ಯಾರು, ಅವಳನ್ನು ಕಂಡು ಹಿಡಿಯಲೇಬೇಕೆಂದು ಹುಡುಕಾಡಿದ ಸ್ನೇಹಿತರೆ. ಆದರೆ ಅವರಿಗೆ ಯಾವ ಸುಳಿವು ಕೂಡ ಸಿಗಲಿಲ್ಲ. ಹೋಗಲಿ ಬಿಡು ಅಂತ ಹೇಳಿ ರೈಲ್ವೆ ಸ್ಟೇಷನ್ ಮಾಸ್ಟರ್ ಆದಂತಹ ಮೋಹನ್ ಕೂಡ ಸುಮ್ಮನೆ ಆದ ಸ್ನೇಹಿತರೆ. ಅವತ್ತು ಸಂಜೆ ಮತ್ತೆ ಸೂರ್ಯ ಮುಳುಗಿದ ನಂತರ ಮತ್ತೆ ಆ ಮಹಿಳೆ ಯಥಾವತ್ತಾಗಿ ಅಲ್ಲಿ ಪ್ರತ್ಯಕ್ಷಳಾದಳು. ಇವತ್ತು ಇವಳನ್ನು ಕಂಡು ಹಿಡಿಯಲೇಬೇಕು ಎಂದು ಮೋಹನ್ ಪಣ ತೊಟ್ಟು ಅವಳನ್ನು ಹಿಂಬಾಲಿಸಿದ. ಮತ್ತೆ ಅವಳು ರೈಲಿನ ವೇಗಕ್ಕಿಂತ ವೇಗವಾಗಿ ಓಡಿ ಕತ್ತಲಲ್ಲಿ ಮರೆಯಾದಳು. ಮತ್ತೆ ಮರುದಿನ ಬೆಳಗ್ಗೆ ತನ್ನ ಸಿಬ್ಬಂದಿ ಮತ್ತು ಊರಿನವರಿಗೆ ತಿಳಿಸಿದ ಸ್ನೇಹಿತರೆ. ಆದರೆ ಆತನ ವಿವರಣೆಯನ್ನು ಯಾರೂ ಕೂಡ ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಮತ್ತೆ ಮರುದಿನ ಕತ್ತಲಾಗುತ್ತಿದ್ದಂತೆ ಅದೆಲ್ಲಿಂದಲೋ ಆ ಮಹಿಳೆ ರೈಲು ಬರುವ ಸಮಯಕ್ಕೆ ಸರಿಯಾಗಿ ಅಲ್ಲಿ ಪ್ರತ್ಯಕ್ಷವಾಗುತ್ತಿದ್ದಳು. ದಿನವೂ ಕೂಡ ಮೋಹನ್ ತನಗಾದ ಅನುಭವದ ಬಗ್ಗೆ ಊರಿನವರಿಗೆ ಮತ್ತು ತನ್ನ ಸಿಬ್ಬಂದಿಗಳಿಗೆ ಹೇಳುತ್ತಲೇ ಇದ್ದ ಸ್ನೇಹಿತರೆ. ಇದಾದ ಕೆಲವು ದಿನಗಳ ನಂತರ ಮೋಹನ್ ಒಂದು ದಿನ ರಹಸ್ಯವಾಗಿ ಸಾವನ್ನಪ್ತಾನೆ ಸ್ನೇಹಿತರೆ. ಅವನ ಜಾಗಕ್ಕೆ ಮತ್ತೊಬ್ಬ ಸ್ಟೇಷನ್ ಮಾಸ್ಟರ್ ವರ್ಗಾವಣೆಯಾಗಿ ಬರ್ತಾರೆ ಸ್ನೇಹಿತರೆ. ಇದರಲ್ಲಿ ಆಶ್ಚರ್ಯವೇನೆಂದರೆ ಮೋಹನ್ಗಾದಂತಹ ಅನುಭವವೇ ಅವನಿಗೂ ಕೂಡ ಆಗುತ್ತೆ ಸ್ನೇಹಿತರೆ. ಮತ್ತೆ ಅವರು ಕೂಡ ಊರಿನ ಜನಕ್ಕೆ ಮತ್ತು ತನ್ನ ಸಿಬ್ಬಂದಿಗೆ ತಿಳಿಸುತ್ತಾರೆ. ಆಗ ಊರಿನ ಜನ, ನೀವು ಬರುವುದಕ್ಕಿಂತ ಮೊದಲು ಇಲ್ಲಿ ಇದ್ದಂತಹ ಸ್ಟೇಷನ್ ಮಾಸ್ಟರ್ ಮೋಹನ್ ಎಂಬುವರಿಗೆ ಇದೇ ರೀತಿ ಅನುಭವ ಆಗಿತ್ತು ಎಂದು ಹೇಳ್ತಾರೆ ಸ್ನೇಹಿತರೆ. ಅವನು ಇನ್ನೂ ಗಾಬರಿಯಾಗಿ ಹೋಗ್ತಾನೆ ಸ್ನೇಹಿತರೆ. ಅವರು ತಕ್ಷಣವೇ ಈ ಸ್ಥಳ ಸೇಫ್ ಅಲ್ಲ, ನನಗೆ ಬೇರೆ ಎಲ್ಲಿಗಾದರೂ ವರ್ಗ ಮಾಡಿ, ಆದರೆ ನಾನು ಇಲ್ಲಿ ಕೆಲಸ ಮಾಡಲ್ಲ ಎಂದು ಸರ್ಕಾರಕ್ಕೆ ಮನವಿ ಪತ್ರ ಬರೆದು ಅದರಲ್ಲಿ ಕೇಳಿಕೊಂಡಿರ್ತಾರೆ ಸ್ನೇಹಿತರೆ. ಅವರು ಕೂಡ ಅಲ್ಲಿಂದ ಬಿಟ್ಟು ಬೇರೆ ಕಡೆ ವರ್ಗಾವಣೆಯಾಗಿ ಹೋಗ್ತಾರೆ ಸ್ನೇಹಿತರೆ. ಅವರು ಬಿಟ್ಟೋದ ಜಾಗಕ್ಕೆ ಮತ್ತೆ ಬೇರೆ ಸ್ಟೇಷನ್ ಮಾಸ್ಟರ್ ಬಂದ, ಅವನಿಗೂ ಕೂಡ ಮತ್ತದೇ ಅನುಭವ ಆಗುತ್ತೆ ಸ್ನೇಹಿತರೆ. ಅಲ್ಲಿಗೆ ಬರುತ್ತಿದ್ದಂತಹ ಪ್ರತಿ ಸ್ಟೇಷನ್ ಮಾಸ್ಟರ್ ಕೂಡ ಒಂದು ಕೆಲಸ ಬಿಡ್ತಿದ್ರು, ಇಲ್ಲ ಬೇರೆ ಕಡೆ ವರ್ಗಾವಣೆ ಆಗ್ತಿದ್ರು ಸ್ನೇಹಿತರೆ. ಆದರೆ ಅಲ್ಲಿ ಕೆಲಸ ಮಾಡಲು ಯಾರೂ ಕೂಡ ಮುಂದೆ ಬರಲೇ ಇಲ್ಲ ಸ್ನೇಹಿತರೆ. ಕೆಲವು ದಿನಗಳು ಕಳೆಯುತ್ತಿದ್ದಂತೆ ಊರಿನ ಜನರಿಗೂ ಕೂಡ ಅನುಭವವಾಗೋದಕ್ಕೆ ಶುರುವಾಯಿತು. ಊರಿನ ಜನ, ನಾವು ನೋಡಿದ್ದೇವೆ, ಮಹಿಳೆ ಇಲ್ಲಿ ಓಡಾಡ್ತಾಳೆ, ಅಲ್ಲಿ ಓಡಾಡ್ತಾಳೆ, ರೈಲಿನ ಹಿಂದೆ ಓಡಾಡ್ತಾಳೆ, ನೃತ್ಯ ಮಾಡ್ತಾಳೆ ಎಂದು ನೂರಾರು ಕತೆ ಕಟ್ತಾರೆ ಸ್ನೇಹಿತರೆ. ಅಂದಿನಿಂದ ಜನ ಇಲ್ಲಿ ದೆವ್ವ ಇದೆ, ಪಿಶಾಚಿ ಇದೆ, ಹಾಗೆ ಹೀಗೆ ಎಂದು ಜನ ಆ ನಿಲ್ದಾಣವನ್ನು ಬಳಸೋದು ಇರಲಿ, ಅಲ್ಲಿ ಓಡಾಡುವುದನ್ನೇ ಬಿಟ್ಟುಬಿಡ್ತಾರೆ ಸ್ನೇಹಿತರೆ. ಜನರಿಲ್ಲದೆ, ಸ್ಟೇಷನ್ ಮಾಸ್ಟರ್ಗಳಿಲ್ಲದೆ ಇರುವ ಈ ನಿಲ್ದಾಣಕ್ಕೆ ರೈಲ್ವೆ ಸ್ಟಾಫ್ ಮಾಡುವುದು ಕೂಡ ಬಿಟ್ಟು ಬಿಟ್ಟರು ಸ್ನೇಹಿತರೆ. ಇದು ಕೋಲ್ಕತ್ತಾದ ಮೇಲಾಧಿಕಾರಿಗಳ ಗಮನಕ್ಕೂ ಕೂಡ ಹೋಯಿತು. ಎಷ್ಟೇ ಸೌಲಭ್ಯ ಕೊಟ್ಟರೂ ಕೂಡ ಆ ನಿಲ್ದಾಣದಲ್ಲಿ ಕೆಲಸ ಮಾಡೋದಕ್ಕೆ ಯಾವ ಸಿಬ್ಬಂದಿಯೂ ಕೂಡ ಮುಂದೆ ಬರೋದೇ ಇಲ್ಲ ಸ್ನೇಹಿತರೆ. ಕೆಲಸ ಬಿಡ್ತೀವಿ, ಆದರೆ ಅಲ್ಲಿ ಕೆಲಸ ಮಾಡಲ್ಲ ಎಂದರು. Ticket collector, signal man, line man ಹೀಗೆ ಒಬ್ಬೊಬ್ಬರಾಗಿ ಮಾಯವಾಗಿ ಹೋಗ್ತಾರೆ ಸ್ನೇಹಿತರೆ ಆ ನಿಲ್ದಾಣದಿಂದ. ಅಷ್ಟೇ ಯಾಕೆ, ಯಾರಿಗಾಗಿ ಈ ಸ್ಟೇಷನ್ ನಿರ್ಮಿಸಲಾಗಿತ್ತೋ ಅದೇ ಜನ ಅಲ್ಲಿ ಬರೋದಕ್ಕೆ ನಿರಾಕರಿಸಿದರು ಸ್ನೇಹಿತರೆ. ಅಂತಿಮವಾಗಿ 1967ರಲ್ಲಿ ಈ ಬೇಗುನ್ ಗೋಡನ್ ಜಂಕ್ಷನ್ ತನ್ನ ಕಾರ್ಯಚಟುವಟಿಕೆಯನ್ನು ನಿಲ್ಲಿಸಿ ನಿಲ್ದಾಣವನ್ನು ಕೂಡ ಮುಚ್ಚಿಬಿಡುತ್ತೆ ಸ್ನೇಹಿತರೆ. ಅದನ್ನು ಏನಕ್ಕೆ ಮುಚ್ಚಲಾಯಿತು ಎಂದು ಕಾರಣ ಕೊಡಬೇಕಿತ್ತು ಸ್ನೇಹಿತರೆ. ಭಾರತೀಯ ರೈಲ್ವೆ ಇಲಾಖೆ ನಡೆದ ಸಂಗತಿಯನ್ನೇ ಕಾರಣ ಕೊಡುತ್ತೆ ಸ್ನೇಹಿತರೆ ಮತ್ತು ನಿಲ್ದಾಣವನ್ನು ಮುಚ್ಚಿಬಿಡ್ತಾರೆ ಸ್ನೇಹಿತರೆ. ರೈಲುಗಳು ಕೂಡ ಇಲ್ಲಿ ನಿಲ್ತಾನೇ ಇರಲಿಲ್ಲ. ಅದೇ ಊರಲ್ಲಿ ಇಳಿಯಬೇಕಿರುವವರು ಅಲ್ಲಿ ಇಳಿಯದೆ ಸ್ವಲ್ಪ ಮುಂದೆ ಹೋಗಿ ಮುಂದಿನ ನಿಲ್ದಾಣದಲ್ಲಿ ಇಳಿದು ಮತ್ತೆ ಆಟೋ ಮಾಡಿಕೊಂಡು ವಾಪಸ್ ತಮ್ಮ ಊರಿಗೆ ಬರುತ್ತಿದ್ದರು ವಿನಃ ಆ ಸ್ಟೇಷನ್ನಲ್ಲಿ ಯಾರೂ ಕೂಡ ಆ ಊರಿನ ಜನ ಇಳಿಯುತ್ತಿರಲಿಲ್ಲ ಸ್ನೇಹಿತರೆ. ದೆವ್ವದ ಕತೆ ಹಬ್ಬುತ್ತಾ ಹೋದಂತೆ ರೈಲು ಚಾಲಕರು ಆ ನಿಲ್ದಾಣವನ್ನು ಇನ್ನೂ ದೂರ ಇದ್ದಂತೆ ತಮ್ಮ ರೈಲಿನ ವೇಗ ಜಾಸ್ತಿ ಮಾಡಿಬಿಡ್ತಿದ್ರು. ಗೋಡಾನ್ ಜಂಕ್ಷನ್ ಹತ್ತಿರ ಬರುತ್ತಿದ್ದಂತೆ ರೈಲಿನ ಒಳಗಿನ ಪ್ರಯಾಣಿಕರು ಕೂಡ ತಮ್ಮ ತಮ್ಮ ಬೋಗಿಯ ಕಿಟಕಿಗಳನ್ನು ಮುಚ್ಚಿ ಭದ್ರಪಡಿಸಿಕೊಳ್ಳುತ್ತಿದ್ದರು ಸ್ನೇಹಿತರೆ. ಈ ರೀತಿ 5 ವರ್ಷ, 10 ವರ್ಷ ಅಷ್ಟೇ ಯಾಕೆ 40 ವರ್ಷಗಳೇ ಕಳೆದು ಹೋಯಿತು ಸ್ನೇಹಿತರೆ. ಬೇಗುನ್ ಜಂಕ್ಷನ್ ಕಡೆ ತಲೆನೇ ಹಾಕಲಿಲ್ಲ ಸ್ನೇಹಿತರೆ ಯಾರೂ ಕೂಡ. ನಂತರ 2007ರಲ್ಲಿ ಈ ನಿಲ್ದಾಣವನ್ನು ಓಪನ್ ಮಾಡಬೇಕು ಎಂದು ಚರ್ಚೆ ನಡೆದವು ಸ್ನೇಹಿತರೆ. 2009ರಲ್ಲಿ ಮಮತಾ ಬ್ಯಾನರ್ಜಿರವರು ಪಶ್ಚಿಮ ಬಂಗಾಳದ ರೈಲ್ವೆ ಅಧಿಕಾರಿಯಾಗಿದ್ದಾಗ ಬೇಗುನ್ ಜಂಕ್ಷನ್ ಓಪನ್ ಮಾಡಬೇಕು ಎಂದು ಆದೇಶ ಮಾಡಿಬಿಡ್ತಾರೆ ಸ್ನೇಹಿತರೆ. ಅಂತೂ ಇಂತೂ 40ರಿಂದ 42 ವರ್ಷಗಳ ನಂತರ ಬೇಗುನ್ ಜಂಕ್ಷನ್ ಚಾಲೂ ಆಯಿತು ಸ್ನೇಹಿತರೆ. ಆದರೆ ಜನರ ಮನಸ್ಥಿತಿ ಮಾತ್ರ ಬದಲಾಗಲಿಲ್ಲ. ಜನರು ಅದನ್ನು ಬಳಸಲು ಈಗಲೂ ಕೂಡ ಹೆದರ್ತಾರೆ ಸ್ನೇಹಿತರೆ. ಆರಂಭವಾದಾಗ ಮೊದಲು ಜನ ಯಾರೂ ಕೂಡ ಆ ಜಂಕ್ಷನ್ಗೆ ಬರಲೇ ಇಲ್ಲ. ಕಾಲಕ್ರಮೇಣ ಒಬ್ಬೊಬ್ಬರಾಗಿ ಬರತೊಡಗಿದರು ಸ್ನೇಹಿತರೆ. ಆದರೂ ಕೂಡ ಸಂಜೆ 5ರ ಮೇಲೆ ಈ ನಿಲ್ದಾಣದ ಸುತ್ತಮುತ್ತ ಇಂದಿಗೂ ಕೂಡ ಜನ ಯಾರೂ ಕೂಡ ಓಡಾಡುವುದಿಲ್ಲ ಸ್ನೇಹಿತರೆ. ಹಾಗಾದರೆ ಇಲ್ಲಿ ಏನಾದರೂ ದೆವ್ವ ಇರೋದು ನಿಜಾನಾ ಅಂತ ತಿಳಿದುಕೊಳ್ಳಲು ಕೋಲ್ಕತ್ತಾದ ಪ್ಯಾರಾನಾರ್ಮಲ್ ಸೊಸೈಟಿಯ ಒಂದು ಟೀಮ್ 2011ರಲ್ಲಿ ಈ ನಿಲ್ದಾಣಕ್ಕೆ ಬಂದಿಳಿತು ಸ್ನೇಹಿತರೆ. ಅಂದು ರಾತ್ರಿ ಅವರು ಅದೇ ನಿಲ್ದಾಣದ ಕ್ವಾರ್ಟರ್ಸ್ನಲ್ಲಿ ಮೊದಲು ತೀರಿಕೊಂಡು ಹೋದಂತಹ ಮೋಹನ್ ಇರ್ತಿದ್ರಲ್ಲ ಕ್ವಾರ್ಟರ್ಸ್, ಅದೇ ಕ್ವಾರ್ಟರ್ಸ್ನಲ್ಲೇ ಉಳ್ಕೊಳ್ತಾರೆ ಸ್ನೇಹಿತರೆ. ಇದ್ದಕ್ಕಿದ್ದಂತೆ ಮಧ್ಯರಾತ್ರಿ ಯಾರೋ ಕೆಟ್ಟ ಧ್ವನಿ ಮಾಡಿ ಚೀರಿದಂತಹ ಸ್ನೇಹಿತರೆ. ಯಾರು ಅಂತ ಆ ಟೀಮ್ ನೋಡಿದಾಗ ಯಾರೋ ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡು ಓಡುತ್ತಿರುವುದನ್ನು ಕಾಣ್ತಾರೆ ಸ್ನೇಹಿತರೆ. ಬೆಳಿಗ್ಗೆ ಆ ತಂಡ ಈ ಊರಿನವರೇ ಯಾರೋ ಬೇಕಂತಲೇ ಭಯಪಡಿಸುವುದಕ್ಕೆ ಈ ರೀತಿ ಮಾಡುತ್ತಿದ್ದಾರೆ, ಇಲ್ಲಿ ಯಾವ ದೆವ್ವವೂ ಇಲ್ಲ ಪಿಶಾಚಿಯೂ ಇಲ್ಲ ಎಂದು ಹೇಳಿ ಮರುದಿನ ಆ ತಂಡ ಹೊರಟು ಹೋಯಿತು ಸ್ನೇಹಿತರೆ. ಆದರೆ ಜನಗಳಿಗೆ ಮಾತ್ರ ಭಯ ಇನ್ನೂ ಇದೆ ಸ್ನೇಹಿತರೆ. ಆ ನಿಲ್ದಾಣವನ್ನು ಇಂದಿಗೂ ಕೂಡ ಯಾರೂ ಬಳಕೆ ಮಾಡುತ್ತಿಲ್ಲ ಸ್ನೇಹಿತರೆ. ಕ್ರಮೇಣವಾಗಿ ಭಯ ದೂರ ಆಗಿ ಜನರು ಆರಾಮಾಗಿ ಅಲ್ಲಿ ಓಡಾಡ್ತಾರೇನೋ ಅಂತ ಕಾದು ನೋಡೋಣ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.